ವಿಸಿಟಿಂಗ್ ವೀಸಾದಲ್ಲಿ ಬಂದು ಅವಧಿ ಮುಗಿದರೂ ಸೌದಿಯಲ್ಲೇ ಉಳಿದವರಿಗೆ ಶುಭ ಸುದ್ದಿ. ಇಂಥವರು ದೇಶವನ್ನ ತೊರೆಯಲು ಅವರ ವೀಸಾ ಅವಧಿಯನ್ನ ಒಂದು ತಿಂಗಳಿಗೆ ವಿಸ್ತರಿಸಲು ಸೌದಿ ಅರೇಬಿಯಾ ನಿರ್ಧರಿಸಿದೆ. ಎಲ್ಲಾ ರೀತಿಯ ವಿಸಿಟಿಂಗ್ ವೀಸಾದಲ್ಲಿ ಬಂದವರಿಗೂ ಈ ಸೌಲಭ್ಯ ಲಭ್ಯವಿದೆ. ಜೂನ್ ಇಪ್ಪತ್ತೇಳರಿಂದ ಮುಂದಿನ ಒಂದು ತಿಂಗಳ ಕಾಲ ಈ ಸೌಲಭ್ಯ ವಿಸ್ತರಿಸಲಾಗಿದೆ. ಆದರೆ ಈ ವೀಸಾ ವಿಸ್ತರಿಸುವುದಕ್ಕೆ ಶುಲ್ಕ ಮತ್ತು ವೀಸಾ ಕಾಲಾವಧಿ ಮೀರಿ ಉಳಿದಿದ್ದಕ್ಕಾಗಿ ನೀಡಬೇಕಾದ ದಂಡ ತೆರಬೇಕಾಗುವುದು. ಗೃಹ ಸಚಿವಾಲಯದ ಅಬುಶೀರ್ ಇ ಸರ್ವಿಸಸ್ ಪ್ಲಾಟ್ಫಾರ್ಮ್ನ ತವಾಸುಲ್ನಲ್ಲಿ ವೀಸಾ ಕಾಲಾವಧಿಯನ್ನು ವಿಸ್ತರಿಸುವ ಕೋರಿಕೆಯನ್ನು ಸಲ್ಲಿಸಬೇಕು. ಮೂವತ್ತು ದಿನಗಳೊಳಗೆ ಈ ಪ್ರಕ್ರಿಯೆಯನ್ನು ಪೂರ್ತಿಗೊಳಿಸಿ ದೇಶವನ್ನು ತೊರೆಯಬಹುದು. ಇದು ನಿಗದಿತ ಸಮಯದಲ್ಲಿ ಭಾರತಕ್ಕೆ ಮರಳಲು ಸಾಧ್ಯವಾಗದೆ ಉಳಿದುಕೊಂಡ ಸೌದಿಯಲ್ಲಿರುವ ಎಲ್ಲಾ ರೀತಿಯ ವಿಸಿಟಿಂಗ್ ವೀಸಾದಲ್ಲಿರುವ ಭಾರತೀಯರಿಗೂ ಈ ಸೌಲಭ್ಯ ಭಾರೀ ಆಶಾಭಾವನೆಯನ್ನು ಮೂಡಿಸಿದೆ. ಕಾಲಾವಧಿ ಕಳೆದ ಯಾವುದೇ ಬಗೆಯ ವಿಸಿಟಿಂಗ್ ವೀಸಾದವರಿಗೂ ಈ ಸೇವೆಯ ಮೂಲಕ ಪುನರ್ನವೀಕರಣ ಮಾಡಬಹುದಾಗಿದೆ. ಸಿಂಗಲ್ ಮತ್ತು ಮಲ್ಟಿಪಲ್ ಸಹಿತ ಎಲ್ಲ ಈ ರೂಪದಲ್ಲಿ ವೀಸಾವನ್ನು ನವೀಕರಣಗೊಳಿಸಬಹುದಾಗಿದೆ. ಇದಕ್ಕೆ ವೀಸಾದ ಸ್ಪಾನ್ಸರ್ಗಳು ಅಪೇಕ್ಷೆ ಸಲ್ಲಿಸಬೇಕಾಗಿದೆ. ಅಂದ್ರೆ ಸೌದಿಯಲ್ಲಿ ರೆಸಿಡೆನ್ಸ್ ಸ್ಟೇಟಸ್ ಇರುವ ಯಾರು ವೀಸಾ ತೆಗೆದಿದ್ದಾರೋ ಅವರೇ ಸ್ಪಾನ್ಸರ್ ಆಗಿ ಗುರುತಿಸಿಕೊಳ್ತಾರೆ. Business, work, family, visiting, single, multiple entry ವೀಸಾಗಳು ಸೇರಿದಂತೆ ಕಾಲಾವಧಿ ಮುಗಿದ ಎಲ್ಲಾ ರೀತಿಯ ವೀಸಾ ಹೊಂದಿರುವವರಿಗೂ ಹೊಸ ನಿಯಮದ ಸೌಲಭ್ಯವನ್ನು ಪಡೆದು ದೇಶ ತೊರೆಯಲು ಅನುಮತಿಸಲಾಗುತ್ತದೆ. ಶುಲ್ಕ ಮತ್ತು ದಂಡ ಪಾವತಿ ಎಲ್ಲವೂ ಆನ್ಲೈನ್ ಮುಖಾಂತರವೇ ನಡೆಯಲಿದೆ. ಇದಕ್ಕಾಗಿ ಯಾವುದೇ ಕಚೇರಿಯನ್ನು ಸಂಪರ್ಕಿಸಬೇಕಾಗಿಲ್ಲ ಎಂದು ತಿಳಿದುಬಂದಿದೆ.